Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವ್ಲಾಗಿದು. ಇಲ್ಲಿ ನೋಡಿ, ನನ್ನ ಮಗಳು ಎದ್ದಿದ್ಲು. ದೊಡ್ಡ ಮಗಳು ಇರಲಿಲ್ಲ, ಅವಳು ಅವ್ರ ಅಜ್ಜಿ ಮನೆಯಲ್ಲೇ ಇದ್ಲು, ಬಂದಿರಲಿಲ್ಲ. ಬೆಳಿಗ್ಗೆ ಬರ್ತೀನಮ್ಮ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಇವಳೊಬ್ಬಳೇ ಇದ್ಲು. ಅದಕ್ಕೆ ಬೆಳಗ್ಗೆ ಬೇಗ ಎಬ್ರಿಸಿ ರೆಡಿ ಆಗೋಗಮ್ಮ, ಬೇಗ ಟೈಮ್ ಆಗುತ್ತೆ ಸ್ಕೂಲಿಗೆ ಅಂತ ಹೇಳ್ತಾ ಇದ್ದೆ. ಅವಳು ಇಲ್ಲ, ನಾನು ರೆಡಿ ಆಗಲ್ಲ, ಬೃಂದಕ್ಕ ಬರ್ತಾಳೆ, ಅವಳು ಬಂದಮೇಲೆ ರೆಡಿ ಆಗ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಅವಳು ದೊಡ್ಡವಳಿದ್ದಾಳಲ್ಲ, ದೊಡ್ಡವಳು ಪರವಾಗಿಲ್ಲ, ಎಬ್ರಿಸಿದ ತಕ್ಷಣ ಬೇಗ ಎದ್ಬಿಟ್ಟು ರೆಡಿ ಆಗಿಬಿಡ್ತಾಳೆ. ಅವಳದೇನೋ ನಮಗೆ ಟೆನ್ಷನ್ ಇಲ್ಲ, ಬಟ್ ಟೆನ್ಷನ್ ಇರೋದೆಲ್ಲ ಇವಳದೇ. ಯಾಕಂದರೆ ಅವಳು ಬೇಗ ರೆಡಿ ಆಗಲ್ಲ, ಎದ್ದೇಳಲ್ಲ, ಬೇಗ ರೆಡಿ ಆಗಲ್ಲ, ತುಂಬ ಹಠ ಮಾಡ್ತಾಳೆ. ಹಠ ಅಂದರೆ ಎಬ್ರಿಸಿದ್ರೆ ಸಾಕು ಫುಲ್ಲು ಹತ್ಕೊಂಡು ಸುಮ್ಮನೆ ಗಲಾಟೆ ಮಾಡ್ಕೊಂಡು ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಹಾಗಾಗಿ ಇವತ್ತು ನೈಸ್ ಮಾಡಿ ನಿಧಾನಕ್ಕೆ ಎಬ್ರಿಸಿ ಕರ್ಕೊಂಬಂದು ಇಲ್ಲಿ ಶೆಲ್ಫ್ ಹತ್ರ ಕುಂಡಿಸ್ಕೊಂಡು ಮಾತಾಡಿಸ್ತಾ ಇದ್ದೀನಿ. ಈ ಥರ ಮಾತಾಡಿಸಿ ಇವಳನ್ನ ನೈಸ್ ಮಾಡಿ ನಾವು ರೆಡಿ ಮಾಡಬೇಕು. ಇಲ್ಲ ಅಂದರೆ ಇಲ್ಲ ನಾನು ಜೋರಾದರೆ ಅವಳು ಇನ್ನೂ ಜೋರಾಗ್ತಾಳೆ. ಅದಕ್ಕೆ ಬೇಗ ಬೇಗ ಹೋಗಿ ಅಕ್ಕ ಬರೋತ್ತಿಗೆ ನೀನು ಫಸ್ಟು ರೆಡಿ ಆಗಿಬಿಡು, ಆಮೇಲೆ ಅಕ್ಕ ಬಂದಮೇಲೆ ಅವಳು ಹೆಂಗಾದ್ರೂ ರೆಡಿ ಆಗಲಿ, ನೀ ಫಸ್ಟು ರೆಡಿ ಆಗು ಅಂತ ಏನೇನೋ ಪೂಸಿ ಹೊಡಿತಾ ಇದ್ದೀನಿ. ಆದರೆ ಅವಳು ನನ್ನ ಮಾತು ಕೇಳೋಂಗಿಲ್ಲ. ಇಲ್ಲ ಅಕ್ಕ ಬರಲಿ ಆಮೇಲೆ ರೆಡಿ ಆಗ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಕೂತ್ಕೊಂಡಿದ್ಲು. ಸರಿ ಆಯಿತು ಅಂತ ಅವಳನ್ನ ಜೊತೆ ಮಾತಾಡಿಸ್ಕೊಂಡು ಇನ್ನೂ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡಿಕೊಂಡು ಅವಳನ್ನ ಕೂರಿಸ್ಕೊಂಡು ಮಾತಾಡ್ಸ್ಕೊಂಡು ಕೂತ್ಕೊಂಡಿದ್ದೆ. ಕೆಮ್ತಾಯಿದ್ಲು. ಅದಕ್ಕೆ ಏನು ಕೆಮ್ತಿದೀಯಾ, ಏನಾದರೂ ತಿಂದಿದ್ಯಾ, ಹೊರಗಡೆ ಐಟಮ್ಸ್ ಏನಾದರೂ ತಿಂದ್ಬಿಟ್ರೆ ಇವಳಿಗೆ ಆಗಲ್ಲ, ಕೆಮ್ಮಾಗ್ಬಿಡುತ್ತೆ ಬೇಗ. ಗೋಬಿ ಮತ್ತು ಪಾನಿಪುರಿ ಈ ಥರ ಎಲ್ಲ ತಿಂತಿರ್ತಾಳಲ್ಲ, ಕಬಾಬು ಎಗ್ ರೈಸ್ ಅಂತ ಹೊರಗಡೆ ಐಟಮ್ ತಿಂದ್ಬಿಟ್ರೆ ಸಾಕು ಇವಳಿಗೆ. ಮನೆ ಹೊರಗಡೆ ಅಂತಲ್ಲ, ಮನೇಲೂ ಅಷ್ಟೇ ಏನಾದರೂ ಜಾಸ್ತಿ ಏನಾದರೂ ಎಣ್ಣೆಲಿ ಮಾಡಿರೋ ಐಟಮ್ ತಿಂದ್ಬಿಟ್ರೆ ಇವಳಿಗೆ ಆಗಲ್ಲ. ಮತ್ತು ನೀರು ಚೇಂಜ್ ಆಗಿಬಿಟ್ರು ಅಷ್ಟೇ ಇವಳಿಗೆ, ಇವಳ ಹೆಲ್ತು ಅಷ್ಟು ಇದು. ನೀರು ಚೇಂಜ್ ಆದರೂ ಅವಳಿಗೆ ಬೇರೆ ನೀರು ಏನಾದ್ರು ಕುಡಿಸ್ಬಿಟ್ರು ಅಷ್ಟೇ ಇವಳಿಗೆ ಬೇಗ ಕೆಮ್ಮು ಬೇಗ ಆಗಿಬಿಡುತ್ತೆ. ಹಂಗಾಗಿ ಕೆಮ್ತಾ ಇದ್ಲು. ಅದಕ್ಕೆ ಏನು ಕೆಮ್ತಾ ಇದೀಯಾ, ಏನಾದ್ರು ತಿಂದಿದ್ಯಾ ಅಂತ ಕೇಳ್ತಾ ಇದ್ದೀನಿ. ನನಗೆ ಹೆದ್ರ್ಕೊಂತಾಳೆ ಸ್ವಲ್ಪ ಹೇಳೋಕೆ, ಅವಳು ಏನು ತಿಂದರೂ ಹೇಳಲ್ಲ, ಯಾಕಂದರೆ ಬೈತೀನಿ ಅನ್ನೋದು ಗೊತ್ತು ಅವಳಿಗೆ, ಹಂಗಾಗಿ ಏನು ಹೇಳಲ್ಲ ಅವಳು. ಅದಕ್ಕೆ ಕೇಳ್ತಾ ಇದ್ದೆ ಏನು ತಿಂದಿದ್ದೀಯಾ ಅಂತ. ಇಲ್ಲಿ ನನ್ನ ಹತ್ರ ನಾನು ಏನು ಕೊಡಿಸಲ್ಲ ಜಾಸ್ತಿ, ಅವಳಿಗೆ ಏನು ಕೊಡೋದು ಇಲ್ಲ. ಕುರ್ಕುರೆ ಆಗಲಿ, ಹೊರಗಿನ ಐಟಮ್ಗಳಾಗಲಿ, ಅಂಗಡಿ ಐಟಮ್ಗಳಾಗಲಿ ಏನು ಜಾಸ್ತಿ ಕೊಡಿಸಲ್ಲ. ಬಟ್ ಅಂದರೆ ಅಲ್ಲಿ ಅಜ್ಜಿ ಮನೆ ಹತ್ರ ಹೋಗ್ತಾಳಲ್ಲ, ಅಲ್ಲಿ ಕೊಡಿಸ್ಬಿಡ್ತಾರೆ, ಅಲ್ಲಿ ತಿಂದು ಬಂದು ಬಿಡ್ತಾಳೆ. ಆಮೇಲೆ ಇಲ್ಲಿ ಬಂದು ಕೆಮ್ಮು ಕೆಮ್ಮು ಅಂತಾಳೆ. ಹಂಗಾಗಿ ನಾನು ಕೇಳ್ತಾ ಇದ್ದೆ, ಏನಕ್ಕೆ ಕೆಮ್ತಾ ಇದೀಯಾ, ಏನಾದರೂ ತಿಂದಿದ್ದೀಯಾ ಅಂತ. ಅವಳು ನನ್ನ ಹತ್ರ ಏನೂ ತಿಂದಿಲ್ಲ ಅಂತ ಹೇಳ್ತಾ ಇದ್ಲು. ಸರಿ ಆಯಿತು ಅಂತ ಅವಳನ್ನ ಏನಾದರೂ ಹೆಂಗಾದರೂ ಹೆಂಗೋ ಸಮಾಧಾನ ಮಾಡಿಬಿಟ್ಟು ಮಖ ತೊಳ್ಕೊ ಹೋಗು ಅಂತ ಕಳಿಸ್ದೆ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ನಿಂಬೆಹಣ್ಣಿನ ಚಿತ್ರಾನ್ನ ಮಾಡೋಣ ಅಂತ. ಕಾಯಿ ಒಡ್ಕೊಂಬಂದೆ, ಅದು ಫುಲ್ಲು ಡ್ರೈ ಆಗಿಬಿಟ್ಟಿತ್ತು ಕಾಯಿ. ಅದಕ್ಕೆ ಅದನ್ನು ಸ್ವಲ್ಪ ಮಿಕ್ಸಿಯಲ್ಲೇ ಹಾಕಿ ಈ ಥರ ತುರಿದು ಇಟ್ಕೊಂಡಿದ್ದೀನಿ, ತುರಿಯೋಕ್ಕೆ ಬರಲ್ಲ ಅಂತ. ಆಮೇಲೆ ಅದಕ್ಕೆ ಸ್ವಲ್ಪ ಒಂದೆರಡು ಈರುಳ್ಳಿ, ಸ್ವಲ್ಪನೇ ಮಾಡ್ತಾಯಿರೋದು, ಜಾಸ್ತಿ ಏನು ಮಾಡ್ತಾಯಿಲ್ಲ. ಇವಾಗ ಬೆಳಗ್ಗೆ ತಿಂಡಿಗೆ ಆಗೋ ಅಷ್ಟಷ್ಟೇ, ಅಂದರೆ ನನಗೆ ಮಕ್ಕಳಿಗೆ ಸ್ಕೂಲಿಗೆ ಬಾಕ್ಸಿಗೆ ಅಷ್ಟೇ ಮಾಡ್ತಾಯಿರೋದು, ಜಾಸ್ತಿ ಏನು ಮಾಡ್ತಾಯಿಲ್ಲ. ಅದಕ್ಕೊಂದು ಎರಡು ಈರುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೆ. ಆಮೇಲೆ ಒಂದೆರಡು ನಿಂಬೆಹಣ್ಣು ತೊಗೊಂಡಿದ್ದೆ. ಇದೆಲ್ಲ ನೀಟಾಗಿ ಹೆಚ್ಚ್ತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಬಂದಳು, ದೊಡ್ಡವಳು.
ಅವಳ ಹತ್ರನ ಮಾತಾಡ್ಕೊತ ನಾನು ಇಲ್ಲಿ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಕೇಳ್ತಾ ಇದ್ದೆ, ಯಾಕೆ ಇಷ್ಟೊತ್ತು ತನಕ ಬಂದಿರಲಿಲ್ಲ, ರಾತ್ರಿ ಬರೋದಲ್ವಾ ಅಂತ. ಹಾಗೆ ಅವಳು ಬರೋದಿಲ್ಲ, ಅವ್ರ ಅಜ್ಜಿ ಮನೆಗೆ ಹೋದರೆ ಸಾಕು ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ. ನಾವು ಎಷ್ಟು ಕರೆದ್ರೂ ಬರೋಲ್ಲ. ನೋಡಿ ಇಲ್ಲಿ ಬಂದ್ಬಿಟ್ಟು ಕೆಲಸ ಮಾಡ್ತಾಳೆ ನನ್ನ ಜೊತೆಗೆ ಅವಳು, ನಂದೊಂದು ಎಲ್ಲಿ ಇಡಲಿ ಅಂತ ಬರ್ತಾರೆ ಇಬ್ಬರು ಸೇರಿಕೊಂಡು. ಆಮೇಲೆ ಈಗ ಎಲ್ಲ ಹೆಚ್ಚಿದ್ದ ಎಲ್ಲ ಆಯಿತು. ಇವಾಗ ಸ್ವಲ್ಪ ಒಗ್ಗರಣೆ ಹಾಕ್ಬಿಡೋಣ ಅಂತ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ಕಡಲೆಬೇಳೆ ಹಾಕಿ, ಕಡಲೆ ಬೀಜ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಫ್ರೈ ಮಾಡಿಬಿಟ್ಟು, ಮಾಮೂಲಿ ಇನ್ನೇನು ಚಿತ್ರಾನ್ನ ಮಾಡ್ತೀವಲ್ಲ ಅದೇ ಥರನೇ ಇನ್ನೇನು. ಬಟ್ ಅಂದರೆ ಏನಂದರೆ ನಿಂಬೆಹಣ್ಣು ಹಾಕ್ತೀವಿ ಅಷ್ಟೇ. ಇನ್ನೇನು ಈ ಚಿತ್ರಾನ್ನ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಬಂದೇ ಬರುತ್ತೆ, ಅದನ್ನೇನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೋಡಿ ಇವಾಗೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಬಿಟ್ಟು, ಆಮೇಲೆ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು, ಅದು ಸ್ಕಿಪ್ ಆಗಿಬಿಟ್ಟಿದೆ ವೀಡಿಯೋ, ಸಾರಿ, ಅದನ್ನು ವೀಡಿಯೋ ಮಾಡಿದ್ದೆ ಬಟ್ ಸ್ಕಿಪ್ ಆಗಿದೆ. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಅದನ್ನು ಹಿಂಡಬೇಕು. ಎರಡು ಸಣ್ಣಾಗಿರೋ ನಿಂಬೆಹಣ್ಣು ತೊಗೊಂಡಿದ್ದೆ ಅಷ್ಟೇ, ಸಾಕು, ನಾವು ಮಾಡತ್ತಿರೋ ಕ್ವಾಂಟಿಟಿಗೆ ಸಾಕು ಎರಡು ನಿಂಬೆಹಣ್ಣು ಅಂತ. ಅದರಲ್ಲೂ ಒಂದೂವರೆ ಹೋಳು ಅಷ್ಟೇ ನಾನು ಹಿಂಡಿದ್ದು, ಇನ್ನೊಂದು ಅರ್ಧ ಹೋಳು ನಾನು ಹಂಗೆ ಎತ್ತಿಟ್ಟೆ ಜಾಸ್ತಿ ಆಗುತ್ತೆ ಅಂತ. ಆಮೇಲೆ ಬಿಸಿ ಬಿಸಿ ಅನ್ನ ಇತ್ತಲ್ಲ, ಇನ್ನೂ ಅದು ಸ್ವಲ್ಪ ಆರಿರಲಿಲ್ಲ, ಬಿಸಿದು ಇನ್ನೂ ಇವಾಗಿನೂ ಕೂಗಿತ್ತು ಅಷ್ಟೇ ವಿಷಲ್ಲು. ಅದನ್ನು ನಾವು ಗೊಜ್ಜಿಗೆ ಹಾಕ್ಬಿಟ್ಟು ಗೊಜ್ಜು ಒಂದು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಆಗುತ್ತೆ ಗೊಜ್ಜು ಅಂತ, ಬೇಕು ಅಂದರೆ ಕಲಸ್ಕೊಳೋದಾಗುತ್ತೆ ಅಂತ ಗೊಜ್ಜು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಅನ್ನ ಹಾಕ್ಬಿಟ್ಟು ಅದು ಆರಲಿ ಅಂತ ಬಿಟ್ಟಿದ್ದೀನಿ. ಯಾಕಂದರೆ ಆರಿದ್ಮೇಲೆ ಕಲಸಿದ್ರೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಕಲಸಿದ್ರೆ ಒಂಥರ ಮುದ್ದೆ ಮುದ್ದೆ ಥರ ಆಗುತ್ತೆ ಅಂತ ಅಲ್ಲಿ ಆರಲಿ ಅಂತ ಬಿಟ್ಟಿದ್ದೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನನ್ನ ಮಗಳು ಹಾಲು ತಂದು ಕೊಟ್ಟಿದ್ಲು, ಸಣ್ಣವಳು, ಅದಕ್ಕೆ ಹಾಲು ಕಾಯಿಸ್ತಾ ಇದ್ದೆ. ಹಾಲು ಖಾಲಿ ಆಗಿಬಿಟ್ಟಿತ್ತು, ತಂಬರಗಮ್ಮ ಅಂತ ಅಂಗಡೀಲಿ ಕಳಿಸಿದ್ದೆ. ಅವಳೇ ನನ್ನ ಮಾತು ಕೇಳೋದು, ಏನೇ ಹಠ ಮಾಡಿದರೂ ನನ್ನ ಮಾತು ಕೇಳೋದೇ ಸಣ್ಣವಳು, ದೊಡ್ಡವಳು ಕೇಳಲ್ಲ. ಅವಳು ತುಂಬ ಹಠ ಮಾಡ್ತಾಳೆ, ದೊಡ್ಡವಳ ಆ ಥರ ಎಲ್ಲ ಹಂಗೆ ಹಿಂಗೆ ಅಂತಾಳೆ. ಬಟ್ ಸಣ್ಣವಳು ಹಂಗಲ್ಲ, ಏನಾದರೂ ಪೂಸಿ ಮಾಡಿಬಿಟ್ರೆ ಸಾಕು, 1 ರೂಪಾಯಿ ಕೊಡ್ತೀನಿ, 2 ರೂಪಾಯಿ ಕೊಡ್ತೀನಿ, ಹೋಗು ತೊಗೊಂಬ ಅಂದರೆ ಸಾಕು, ತೊಗೊಂಡು ಬಂದುಬಿಡ್ತಾಳೆ. ಆಮೇಲೆ ನೋಡಿ ಇವಾಗೆಲ್ಲ ಕಲಸಿದ್ದೀನಿ ಆಲ್ರೆಡಿ. ಕಲಿಸ್ಬಿಟ್ಟು ಇವಾಗ ಅವರಿಗೆ ಬಾಕ್ಸಿಗೆಲ್ಲ ತುಂಬಿ ಇಡ್ತಾಯಿದ್ದೀನಿ. ಅವ್ರಿಗೂ ಹೇಳ್ತಾ ಇದ್ದೀನಿ ಬರ್ರಿ ಊಟ ಮಾಡಿ ಬನ್ನಿ ಅಂತ. ಅವರೆಲ್ಲ ರೆಡಿ, ಅವ್ರನ್ನೆಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ಕಳಿಸಿ, ಆಮೇಲೆ ಇದು ಸಂಜೆ ನೈಟ್ ಉಳಾಗಿದ್ದು ನೋಡಿ. ನೈಟು ನಮ್ಮನೇಲಿ ಸ್ಪೆಷಲ್ ಮಾಡಿದ್ವಲ್ಲ ಅದು ಸಾಂಬಾರಿತ್ತು ನೋಡಿ. ಚಿಕ್ಕವಳು ಇರಲಿಲ್ಲ ಅವತ್ತು ಊಟ ಮಾಡೋದಕ್ಕೆ, ಅವಳು ಅಜ್ಜಿ ಮನೇಲಿದ್ಲು, ಬಂದಿರಲಿಲ್ಲ. ನೋಡಿ ಅವಳು ತಿಂತಾಳೆ, ನಮ್ಮ ಚಿಕ್ಕವಳೇನ ಹಂಗೇನಿಲ್ಲ, ಚಿಕನ್ ಸಾಂಬಾರೆಲ್ಲ ತಿಂತಾಳೆ. ಬಟ್ ದೊಡ್ಡವಳು ಹಂಗಲ್ಲ, ತಿನ್ನಲ್ಲ ಅವಳು. ನೋಡಿ ಅನ್ನ ಬೆಳಗ್ಗೆ ಚಿತ್ರಾನ್ನ ತಿಂತ ಕೂತ್ಕೊಂಡಿರೋಳು ಇವಳು ಕರೆಕ್ಟಾಗಿ ಇವಳು ಊಟ ಮಾಡಿಬಿಡ್ತಾಳೆ. ಇವಳ್ದೇನೋ ನನಗೇನು ತೊಂದರೆ ಇಲ್ಲ. ಇವಳು ಸಣ್ಣ ದೊಡ್ಡವಳಿದ್ದಾಳಲ್ಲ, ನನಗೆ ಬೇಡಮ್ಮ ಅದು, ನಾನು ತಿಂದರೆ ನನಗಾಗಲ್ಲ ನನಗೆ ಅಂತ ಚಿತ್ರಾನ್ನ ತಿಂತಾಯಿದ್ದಾಳೆ ನೋಡಿ. ನಮ್ಮ ಮನೆಗೆ ಯಾವಾಗಲೂ ಹಂಗೆ ಅವಳು ದೊಡ್ಡವಳು ತಿನ್ನೋದೇ ಇಲ್ಲ ಜಾಸ್ತಿ, ಎಲ್ಲೋ ಅಪರೂಪ ತಿನ್ನೋದವಳು, ಇಲ್ಲಾಂದರೆ ತಿನ್ನೋದೇ ಇಲ್ಲ ಅವಳು. ನನಗಾಗಲ್ಲ ನನಗೆ ಬೇಡ ಅಂತ ಹಠ ಮಾಡ್ತಾಳೆ. ಅದಕ್ಕೆ ಚಿತ್ರಾನ್ನ ಕೊಟ್ಟು ಕುಣಿಸಿದ್ದೀನಿ. ಇನ್ನು ನೋಡಿ ಚಿಕ್ಕವಳು ಈ ಥರ ಊಟ ಮಾಡ್ತಾಯಿದ್ದಾಳೆ.